ಬಂಗಾರದ ಸರಮಾಲೆ ಪಾಡೊಂದಿ ಮಾಯೆ, ಸಿಂಗಾರದ ಸಿರಿದೇವಿ ಕೆಪುಲಾಜೆ ತಾಯೇ.
ನಮಸ್ಕಾರ, ನಾನು ಕೆ ಮೋಹನ್ದಾಸ ಡಂತಾಯ ಪಣದು ಕಾಂತಾವರ ಗ್ರಾಮದ ಸೀತಾವಿಹಾರ ಬೇಲಾಡಿ ಪಣ್ಪಿನಲ್ಪ ಉಪ್ಪುನು. ಅಂಚೆನೆ ಎಂಕಲ್ನ ಕಾಂತಾವರ ಗ್ರಾಮದ ಒಂಜಿ ಪುರಾತನವಾಯಿನ ಅಂಚಿನ ದೇವಸ್ಥಾನ ಶ್ರೀ ಮಮ್ಮಾಯಿ ದೇವ ದೇವಸ್ಥಾನ ಕೇಪ್ಲಾಜೆ. ಕೇಪ್ಲಾಜೆ ಬಾರಿ ಕಾರ್ಮಿಕದ ಜಾಗ, ಅಂಚೆನೆ ಪುರಾತನ ದೇವಸ್ಥಾನ ಅನ್ನೋದು ಹಿರಿಯರ್ನಕುಲು ಪನೊಂದಿತ್ತೇರು. ಅಂಚ ಈ ಒಂಜಿ ರಡ್ಡು ವರ್ಷ ದುಂಬು ಎಂಕ್ಲೆಗ್ ವ್ಯವಸ್ಥಾಪನಾ ಸಮಿತಿದ ಅಧಿಕಾರ ತಿಕ್ಕಂಡು. ಈ ಅಧಿಕಾರ ತಿಕ್ಕನಪ್ಪಗ ನಮ್ಮ ದೇವಸ್ಥಾನ ಪೂರ ಸಂಪೂರ್ಣ ಒಂಜಿ ಗೋಪುರಲ್ ಪೂರ ಹಾಳಾದಿತ್ತಂಡು. ಬೊಕ್ಕ ಎಂಕುಲು ವ್ಯವಸ್ಥಾಪನಾ ಸಮಿತಿ ವರ್ಮ ಜನ ಉಲ್ಲ. ಎಂಕುಲು ಊರ್ದಕ್ಲೇನು ಪೂರ ಎಂಕಲ್ನ ಒಟ್ಟಿಗೆ ಸೇರ ಒಂದು ಒಂಜಿ ಅಭಿಪ್ರಾಯ ಮಲ್ತಿ ಲೆಕ್ಕನೆ ಈ ದೇವಸ್ಥಾನವನ್ನು ಒಂಜಿ ಜೀರ್ಣೋದ್ಧಾರ ಮಲ್ಪೊಡು, ಪೂರ ಗುಡಿ ಗೋಪುರಲೇನು ಪೂರ ದೆತ್ತದು ಸಂಪೂರ್ಣ ಒಂಜಿ ಶಿಲಾಮಯ ಮಲ್ಪೊಡು ಪನ್ಪುನಂಚಿನ ಒಂಜಿ ಸಂಪ ಸಂಕಲ್ಪಕ್ಕೆ ಜತ್ತದು. ಮೂಲು ದೇವಸ್ಥಾನಡು ವಾರ್ಷಿಕವಾದ ಪಗ್ಗುದ ಪೂಜೆ ಬೊಕ್ಕ ಆಟಿದ ಪೂಜೆ ಪಂಡು ವಿಶೇಷವಾಯಿನ ರಡ್ಡು ಪೂಜೆ ನಡತೊಂದುಂಡು. ಅಂಚ ಈ ರಡ್ಡು ಪೂಜೆಗೆ ದಾಲ ತೊಂದರೆ ಒಂದಿ ಲೆಕ್ಕ ಈ ರಡ್ಡು ಪೂಜೆದ ನಡುಟ್ಟು ಎಂಕುಲು ಜೀರ್ಣೋದ್ಧಾರ ಮುಗಿಪೋಡು ಪನ್ಪುನ ನಿಟ್ಟಿಡು ಕರಿನ ದಸರಾ ನವರಾತ್ರಿದ ಸಮಯದ ಬೊಕ್ಕ ಎಂಕುಲು ಮಾತೆರ್ಲ ಸೇರ್ದು ಒಂಜಿ ನಿರ್ಣಯ ಮಲ್ತಿ ಲೆಕ್ಕನೆ ಕೇವಲ ಆಜಿ ಆಜರ ತಿಂಗಳೊಡು ಎಂಕುಲು ಈ ದೇವಸ್ಥಾನವನ್ನು ನವನಿರ್ಮಾಣ ಮಲ್ಪೊಡು ಪನ್ಪುನ ಸಂಕಲ್ಪ ದೆತ್ತೊಂದು ಅಂಚೆನೆ ಜೀರ್ಣೋದ್ಧಾರ ಸಮಿತಿಲ ಮಲ್ತದ್ದು ಎಂಕುಲು ಈ ಒಂಜಿ ಕೆಲ ಪುಣ್ಯ ಕೆಲಸಕ್ಕೂ ಕೈಪಾಡ್ದ. ಈ ಒಂಜಿ ದೇವಸ್ಥಾನ ಸುತ್ತಮುತ್ತದ ಕಾಂತಾವರ ತಂದೆ ಇಂಚಿಡ್ದು ಪಾಲಡ್ಕ ಕಡಂದಲೆ, ಅಂಚಿಡ್ದು ಬೋಳ, ಬೆಳುವಾಯಿ, ಸಾಣೂರು, ಇರುವತ್ತೂರು ಪಂಡ್ದು ಒಂಜಿ ಆಜಿ ಏಳು ಗ್ರಾಮದ ಒಂಜಿ ಭಕ್ತರು ಮಾತೆರ್ಲ ಈಡೆಗೆ ಬತ್ತದು ಅಕಲ್ನ ಅಕಲ್ನ ಇಷ್ಟಾರ್ಥನು ದೇವ ದೇವೆರಡ ಕೈ ಮುಗ್ಗಿದ್ದಕ್ಕೇನೊಂದು ಮಾತೆರೆಗ್ಲ ದೇವಿ ಅರ್ನ ಒಂಜಿ ಆಶಿ ಅನುಗ್ರಹ ಮಲ್ತದಿತ್ತೇರು. ಅಂಚೆನೆ ಮಾತಾ ಎಂಕ್ಲು ಏಳು ಗ್ರಾಮದಕಲೆನ್ನ ಒಟ್ಟು ಮಲ್ತದ್ದು ಮೂಲು ಈ ಒಂಜಿ ಕೆಲಸ ಕಾರ್ಯ ಸುರುಟು ಸ್ಟಾರ್ಟ್ ಮಲ್ತ ಮಲ್ತಿನೆಕ್ ದೇವರನ್ನ ದಯಟು ಎಂಕ್ಲೆಗ್ ಪ್ರತಿ ಒಂಜಿ ಒವ್ವೇ ಕೆಲಸ ಮಲ್ಪುನಗಲ ಎಂಕ್ಲೆ ಒವ್ವೇ ವಿಘ್ನದ ಅಂತೆ ಪೊರ್ಲಗಂಟೆಡ್ ಎಂಕಲ್ನ ಈ ಒಂಜಿ ಕೆಲಸ ಕಾರ್ಯ ನಡ್ತೊಂದುಂಡು. ನೆಕ್ ಮಸ್ತ್ ಸಹಕಾರ ಕೊಡ್ತಿನಕುಲು ಎಂಕಲ್ನ ಬೊಂಬೈದ ಕಮಿಟಿದಕುಲು. ಎಂಕುಲು ಅಕ್ಲೇನು ಈ ಪೊರ್ತುಡು ಎಂಕುಲು ಖಂಡಿತ ನೆನಪು ಹಾಕೊಂಡು ಎಂಕ್ಲೆಗ್ ಒಂಜಿ ಐವ ಲಕ್ಷ ಮಿತ್ತದ ಒಂಜಿ ದೇಣಿ ಒಂದು ಒಟ್ಟು ಮಲ್ತದ ಮೂಲು ನಿಕ್ಲೆ ಎಂಕ್ಲೆ ಸಹಕಾರ ಮಲ್ಪ ಪನ್ಪುನಂಚಿನ ಪಾತೆರಲ್ಲ ಪಂತೀರು. ಬೊಕ್ಕ ಈ ದೇವಸ್ಥಾನದ ಸಂಪೂರ್ಣ ಖರ್ಚು ಪನ್ನಾಗ ಸಾಧಾರಣ ಒಂಜಿ ರಡ್ಡ್ ರಡ್ಡರ ಲಕ್ಷ ಮುಟ್ಟ ರಡ್ಡರೆ ಕೋಟಿದ ಎಂಕಲ್ನ ಒಂಜಿ ಮೂಲು ಅಂದಾಜು ವೆಚ್ಚ ಎಂಕುಲು ದೀವೊಂದು ಅಂಚೆನೆ ಐದು ಹೆಚ್ಚಿಗೆ ಆಪುನಲ ಇತ್ತದ ಪರಿಸ್ಥಿತಿ ತೋಜುಂಡು. ಅಂಡ ಎಂಕುಲು ದಾಲ ಆಡಂಬರದ ಅಂತೆ ಪೊರ್ಲಗಂಟುಡು ದೇವೆರ್ನ ದೇವೆರ್ನ ಮಮಾಯಿ ದೇವಿನ ಗುಡಿ, ಅಂಚೆನೆ ಉಚ್ಚಂಗಿ ಗುಡಿ, ನಡುಟ್ಟು ಒಂಜಿ ಮುಖಮಂಟಪ, ದೇವೆರ್ನ ನಮ್ಮ ಗೋಪುರ, ಅಂಚೆನೆ ಪರ್ಯಾಯ ದೈವಲಾಯನ ಅಣ್ಣಪ್ಪ ಪಂಜುರ್ಲಿನ ಗುಡಿ, ಅಂಚೆನೆ ಗುಳಿಗನ ಕಟ್ಟೆ, ಈ ಪೂರ ಒಂಜಿ ಕಾ ಒಂದೇನು ಪೊರ್ಲಗಂಟೆಡ್ ಮಲ್ತೊಂದುಲ್ಲ. ಹೆಚ್ಚಿನ ಕೆಲಸಲು ಇತ್ತೆ ಪೂರ್ಣ ಹಂತೋಗು ಬೈದಿಂಡು. ಖಾಲಿ ಒಂಜಿ ನಾಲೈನ ದಿನೊಟ್ಟು ಸಂಪೂರ್ಣ ಕೆಲಸ ಕಾರ್ಯಗಳು ಮುಗ್ಯುಂಡು. ಬೊಕ್ಕ ಸ್ವಚ್ಛತಾ ಕಾರ್ಯ ಮಲ್ತದು ಬರ್ಪಿನ ಪದ್ನೂರ್ಮ ತಾರೀಕು ಹಿಡ್ದು ಇರುವತ್ತೆರಡು ತಾರೀಕು ಮುಟ್ಟ ಒಂಜಿ ಪೊರ್ಲಗಂಟದ ಬ್ರಹ್ಮಕಲಶೋತ್ಸವ ನಡಪರಂಡು. ಈ ಎಂಕಲ್ನ ಒಂಜಿ ಕೆಲಸ ಕಾರ್ಯೋಡು ಎಂಕ್ಲೆಗ್ ಊರ್ದ ಸುತ್ತಮುತ್ತದ ಪಾಲಾಡ್ಕ, ಕಡಂದಲೆ, KANTHAVARA, ಅಂಚೆನೆ ಬೋಳದಕುಲು ಪೂರ ಮೂಲ ಬತ್ತದ ಶ್ರಮದಾನ ಪಂಡದ್ದು ಎಡ್ಡೆ ರೀತಿಡು ಇತ್ತದ ದುಮ್ಮುದ ಪೊರ್ತು ಮಾತೆರೆಗ್ಲ ಗೊತ್ತುಂಡು. ಅಂಡ ಬಯ್ಯದ ಒಂಜಿ ಐನ್ ಐನರೆ ಗಂಟೆ ಹಿಡ್ದು ಬೊಕ್ಕ ಸಾಧಾರಣ ಒಂಜಿ ವರ್ಮ ಪತ್ತು ಗಂಟೆ ಮುಟ್ಟಲ್ಲ ಮೂಲು ಜನಕುಲು ಸೇರ್ದು ದೇವೆರ್ನ ಒಲ್ಪ ಅಲ್ಪ ವಾವ ಕೆಲಸ ಆವಡು ಅವೇನು ಪೊರ್ಲ ಗಂಟೆಡು ಮಲ್ತೊಂದುಲ್ಲೇರು. ಅಂಚ ನನಲ ಬ್ರಹ್ಮಕಲಶ ಮುಟ್ಟಲ ಮಾತೆರ್ಲ ಕೈ ಜೋಡಿಸಾದು ಈ ಒಂಜಿ ಉನ್ನೇನು ಪೊರ್ಲ ಗಂಟೆಡು ಮಲ್ಪೊಂದುಲ್ಲೇರು. ಅಂಚೆನೆ ಈ ಕೆಲಸ ಕಾರ್ಯದ ಇಡೆಟ್ಟೆ ಎಂಕುಲು ದೇವೆರ್ನ ಸುರುಟು ದಾರು ಮುಹೂರ್ತ ಅಂಚೆನೆ ಶಿಲಾಮುಹೂರ್ತ ಪಂಡದು ಬಾರಿ ಪೊರ್ಲ ಗಂಟೆಡು ಕಾಂತೇಶ್ ಎಂಕಲ್ನ ಕಾಂತೇಶ್ವರ ದೇವರ್ನ ಅಲ್ತಡ್ದು ಒಂಜಿ ಮೆರವಣಿಗೆ ಮುಖಾಂತರ ಬಾರಿ ಗೌಜಿಡು ಈಡೆಗ್ ಬೈದ ಬತ್ತದ ಮುಲ್ತ ಪೊರ್ಲ ಗಂಟೆಡು ಕೆಲಸ ಕಾರ್ಯ ಹೊಂದಿತ್ತಂಡು. ಐದು ఒక ನಿಧಿ ಕುಂಭ ಕಾರ್ಯಕ್ರಮ ನೆಕ್ಕಲ ನಮ್ಮ ಕೈತಲ್ದ ಕೇಮಾರ್ದ ಶ್ರೀ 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 ಈಶ ಈಶ ವಿಠಲದಾಸ ಸ್ವಾಮೀಜಿ ಎಲ್ಲ ಬತ್ತದ ಮೂಲ ಎಂಕಲ್ನೊಟ್ಟಿಗೆ ಸೇರಿದು ಐಕ ಆಶೀರ್ವಚನ ಮಲ್ದೇರು. ಅಂಚೆನೆ ಪೂರ ಒಂಜಿ ಎಡೆಡ್ಡ ಕೆಲಸ ಕಾರ್ಯ ಪ್ರತಿ ಒಂಜಿ ದೇವರನ ಒಲ್ಪ ವಾ ಕೆಲಸ ಮಲ್ಪರೆ ಉಂಡು ಐಕ್ ಎಂಕುಲು ವಿಧಿವತ್ತಾದ ನಮ್ಮ ಧಾರ್ಮಿಕ ಎಂಕಲ್ನ ಶ್ರೀ ಕಾಂತೇಶ್ವರ ದೇವರನ್ನ ತರಕ ನೀರ್ಮಾಯ್ಪುನಾರು ಕೃಷ್ಣಮೂರ್ತಿ ಭಟ್ರು ಪಂಡ್ ಆರ್ನ ನೇತೃತ್ವಡು ಪೊರ್ಲಗಂಟೆಡು ಎಂಕುಲು ಒವೇ ಒಂಜಿ ಒಂದುದಂತೆ ಪೊರ್ಲ ರೀತಿಡ್ ಮಲ್ತೊಂದುಲ್ಲ. ನೆಕ್ ದೇವರ್ಲ ದೇವರ್ಲ ಎಂಕ್ಲೆಗ್ ಅನುಗ್ರಹ ಮಲ್ತೊಂದುಲ್ಲೇರು. ಅಂಚ ಪದ್ನೂರು ಮಗು ಎಂಕಲ್ನ ಒಂಜಿ ಹೊರೆ ಕಾಣಿಕೆದ ಒಂಜಿ ಪೊರ್ಲಗಂಟದ ಮೆರವಣಿಗೆಲ ಆಯರೆ ಉಂಡು. ಬೊಕ್ಕ ಪದ್ನೂರು ಮೂರ್ದು ಪತ್ತಿನ ಇರುವತ್ತೆರಡು ತಾರೀಕು ಮುಟ್ಟ ಬ್ರಹ್ಮಕಲಶೋತ್ಸವ. ಐದು ಬೊಕ್ಕ ಯಾನ್ ಎಕಡೆ ಪನ್ಲೆಕ್ಕನೆ ಎಂಕಲ್ನ ಪಗ್ಗುದ ಪೂಜೆ ವರ್ಷ ದೇವರಿಗೆ ವಿಶೇಷವಾಯಿನ ಪಗ್ಗುದ ಪೂಜೆ ಮನದಾನಿ ಇರುವತ್ತ ಮೂಜಿ ಅಂಚೆನೆ ಇರುವತ್ನಾಲ್ಕು ನಾಲ್ಕು ನಡಪರಂಡು. ಈ ಒಂಜಿ ಪೂರ ಪುಣ್ಯ ಕೆಲಸಕ್ಕೂ ಮಾತೆರ್ಲ ಒಂಜಿ ಭಕ್ತರ್ನಕುಲು ಬತ್ತದ ಈ ದೇವರ್ನ ಒಂಜಿ ಪೊರ್ಲಗಂಟದ ಒಂಜಿ ಉಚ್ಚಯನ್ನು ತೂದು ದೇವರ್ನ ಅನುಗ್ರಹ ಪಡೆಯುವುದು ಪಂಡದು ಯಾನ್ ಬೊಕ್ಕ ಅಂಚೆನೆ ಸಾಕಾರ್ಲ ಕೊರಡು ಪನ್ಪುನ ಪಾತೆರ ಪನೊಂದು ಎನ್ನ ರಡ್ಡು ಪಾತೆರ ನೀಡೆಗುಂತ. ನಮಸ್ಕಾರ, ಯಾನು ಕೆ ಮೋಹನ್ದಾಸ ಡೆಂತಾಯಿ ಪಣದು ಕಾಂತಾವರ ಗ್ರಾಮದ ಸೀತಾವಿಹಾರ ಬೇಲಾಡಿ ಪನ್ಪಿನಲ್ಪ ಉಪ್ಪುನು. ಅಂಚೆನೆ ಎಂಕಲ್ನ ಕಾಂತಾವರ ಗ್ರಾಮದ ಒಂಜಿ ಪುರಾತನವಾಯಿನ ಅಂಚಿನ ದೇವಸ್ಥಾನ ಶ್ರೀ ಮಮ್ಮಾಯಿ ದೇವ ದೇವಸ್ಥಾನ ಕೇಪ್ಲಾಜೆ. ಕೇಪ್ಲಾಜೆ ಬಾರಿ ಕಾರ್ಮಿಕದ ಜಾಗ, ಅಂಚೆನೆ ಪುರಾತನ ದೇವಸ್ಥಾನ ಅನ್ನೋದು ಹಿರಿಯರ್ನಕುಲು ಪನೊಂದಿತ್ತೇರು. ಅಂಚ ಈ ಒಂಜಿ ರಡ್ಡು ವರ್ಷ ದುಂಬು ಎಂಕ್ಲೆಗ್ ವ್ಯವಸ್ಥಾಪನಾ ಸಮಿತಿದ ಅಧಿಕಾರ ತಿಕ್ಕಂಡು. ಈ ಅಧಿಕಾರ ತಿಕ್ಕನಪ್ಪಗ ನಮ್ಮ ದೇವಸ್ಥಾನ ಪೂರ ಸಂಪೂರ್ಣ ಒಂಜಿ ಗೋಪುರಲ್ ಪೂರ ಹಾಳಾದಿತ್ತಂಡು. ಬೊಕ್ಕ ಎಂಕುಲು ವ್ಯವಸ್ಥಾಪನಾ ಸಮಿತಿ ವರ್ಮ ಜನ ಉಲ್ಲ. ಎಂಕುಲು ಊರ್ದಕ್ಲೇನು ಪೂರ ಎಂಕಲ್ನ ಒಟ್ಟಿಗೆ ಸೇರ ಒಂದು ಒಂಜಿ ಅಭಿಪ್ರಾಯ ಮಲ್ತಿ ಲೆಕ್ಕನೆ ಈ ದೇವಸ್ಥಾನವನ್ನು ಒಂಜಿ ಜೀರ್ಣೋದ್ಧಾರ ಮಲ್ಪೊಡು, ಪೂರ ಗುಡಿ ಗೋಪುರಲೇನು ಪೂರ ದೆತ್ತದು ಸಂಪೂರ್ಣ ಒಂಜಿ ಶಿಲಾಮಯ ಮಲ್ಪೊಡು ಪನ್ಪುನಂಚಿನ ಒಂಜಿ ಸಂಪ ಸಂಕಲ್ಪಕ್ಕೆ ಜತ್ತದು. ಮೂಲು ದೇವಸ್ಥಾನಡು ವಾರ್ಷಿಕವಾದ ಪಗ್ಗುದ ಪೂಜೆ ಬೊಕ್ಕ ಆಟಿದ ಪೂಜೆ ಪಂಡು ವಿಶೇಷವಾಯಿನ ರಡ್ಡು ಪೂಜೆ ನಡತೊಂದುಂಡು. ಅಂಚ ಈ ರಡ್ಡು ಪೂಜೆಗೆ ದಾಲ ತೊಂದರೆ ಒಂದಿ ಲೆಕ್ಕ ಈ ರಡ್ಡು ಪೂಜೆದ ನಡುಟ್ಟು ಎಂಕುಲು ಜೀರ್ಣೋದ್ಧಾರ ಮುಗಿಪೋಡು ಪನ್ಪುನ ನಿಟ್ಟಿಡು ಕರಿನ ದಸರಾ ನವರಾತ್ರಿದ ಸಮಯದ ಬೊಕ್ಕ ಎಂಕುಲು ಮಾತೆರ್ಲ ಸೇರ್ದು ಒಂಜಿ ನಿರ್ಣಯ ಮಲ್ತಿ ಲೆಕ್ಕನೆ ಕೇವಲ ಆಜಿ ಆಜರ ತಿಂಗಳೊಡು ಎಂಕುಲು ಈ ದೇವಸ್ಥಾನವನ್ನು ನವನಿರ್ಮಾಣ ಮಲ್ಪೊಡು ಪನ್ಪುನ ಸಂಕಲ್ಪ ದೆತ್ತೊಂದು ಅಂಚೆನೆ ಜೀರ್ಣೋದ್ಧಾರ ಸಮಿತಿಲ ಮಲ್ತದ್ದು ಎಂಕುಲು ಈ ಒಂಜಿ ಕೆಲ ಪುಣ್ಯ ಕೆಲಸಕ್ಕೂ ಕೈಪಾಡ್ದ. ಈ ಒಂಜಿ ದೇವಸ್ಥಾನ ಸುತ್ತಮುತ್ತದ ಕಾಂತಾವರ ತಂದೆ ಇಂಚಿಡ್ದು ಪಾಲಡ್ಕ ಕಡಂದಲೆ ಅಂಚಿಡ್ದು ಬೋಳ ಬೆಳುವಾಯಿ ಸಾಣೂರು ಇರುವತ್ತೂರು ಪಂಡ್ದು ಒಂಜಿ ಆಜಿ ಏಳು ಗ್ರಾಮದ ಒಂಜಿ ಭಕ್ತರು ಮಾತೆರ್ಲ ಈಡೆಗೆ ಬತ್ತದು ಅಕಲ್ನ ಅಕಲ್ನ ಇಷ್ಟಾರ್ಥನು ದೇವ ದೇವೆರಡ ಕೈ ಮುಗ್ಗಿದ್ದಕ್ಕೇನೊಂದು ಮಾತೆರೆಗ್ಲ ದೇವಿ ಅರ್ನ ಒಂಜಿ ಆಶಿ ಅನುಗ್ರಹ ಮಲ್ತದಿತ್ತೇರು. ಅಂಚನೆ ಮಾತಾ ಎಂಕ್ಲು ಏಳು ಗ್ರಾಮದಕಲೆನ್ನ ಒಟ್ಟು ಮಲ್ತದ್ದು ಮೂಲು ಈ ಒಂಜಿ ಕೆಲಸ ಕಾರ್ಯ ಸುರುಟು ಸ್ಟಾರ್ಟ್ ಮಲ್ತ ಮಲ್ತಿನೆಕ್ ದೇವರನ್ನ ದಯಟು ಎಂಕ್ಲೆಗ್ ಪ್ರತಿ ಒಂಜಿ ಒವ್ವೇ ಕೆಲಸ ಮಲ್ಪುನಗಲ ಎಂಕ್ಲೆ ಒವ್ವೇ ವಿಘ್ನದ ಅಂತೆ ಪೊರ್ಲಗಂಟೆಡ್ ಎಂಕಲ್ನ ಈ ಒಂಜಿ ಕೆಲಸ ಕಾರ್ಯ ನಡ್ತೊಂದುಂಡು. ನೆಕ್ ಮಸ್ತ್ ಸಹಕಾರ ಕೊಡ್ತಿನಕುಲು ಎಂಕಲ್ನ ಬೊಂಬೈದ ಕಮಿಟಿದಕುಲು. ಎಂಕುಲು ಅಕ್ಲೇನು ಈ ಪೊರ್ತುಡು ಎಂಕುಲು ಖಂಡಿತ ನೆನಪು ಹಾಕೊಂಡು ಬಾ ಎಂಕ್ಲೆಗ್ ಒಂಜಿ ಐವ ಲಕ್ಷದ ಮಿತ್ತದ ಒಂಜಿ ದೇಣಿ ಒಂದು ಒಟ್ಟು ಮಲ್ತದ ಮೂಲು ನಿಕ್ಲೆ ಎಂಕ್ಲೆ ಸಹಕಾರ ಮಲ್ಪ ಪನ್ಪುನಂಚಿನ ಪಾತೆರಲ್ಲ ಪಂತೀರು. ಬೊಕ್ಕ ಈ ದೇವಸ್ಥಾನದ ಸಂಪೂರ್ಣ ಖರ್ಚು ಪನ್ನಾಗ ಸಾಧಾರಣ ಒಂಜಿ ರಡ್ಡ್ ರಡ್ಡರ ಲಕ್ಷ ಮುಟ್ಟ ರಡ್ಡರೆ ಕೋಟಿದ ಎಂಕಲ್ನ ಒಂಜಿ ಮೂಲು ಅಂದಾಜು ವೆಚ್ಚ ಎಂಕುಲು ದೀವೊಂದು ಅಂಚೆನೆ ಐದು ಹೆಚ್ಚಿಗೆ ಆಪುನಲ ಇತ್ತದ ಪರಿಸ್ಥಿತಿ ತೋಜುಂಡು. ಅಂಡ ಎಂಕುಲು ದಾಲ ಆಡಂಬರದ ಅಂತೆ ಪೊರ್ಲಗಂಟುಡು ದೇವೆರ್ನ ದೇವೆರ್ನ ಮಮಾಯಿ ದೇವಿನ ಗುಡಿ, ಅಂಚೆನೆ ಉಚ್ಚಂಗಿ ಗುಡಿ, ನಡುಟ್ಟು ಒಂಜಿ ಮುಖಮಂಟಪ, ದೇವೆರ್ನ ನಮ್ಮ ಗೋಪುರ, ಅಂಚೆನೆ ಪರ್ಯಾಯ ದೈವಲಾಯನ ಅಣ್ಣಪ್ಪ ಪಂಜುರ್ಲಿನ ಗುಡಿ, ಅಂಚೆನೆ ಗುಳಿಗನ ಕಟ್ಟೆ, ಈ ಪೂರ ಒಂಜಿ ಕಾ ಒಂದೇನು ಪೊರ್ಲಗಂಟೆಡ್ ಮಲ್ತೊಂದುಲ್ಲ. ಹೆಚ್ಚಿನ ಕೆಲಸಲು ಇತ್ತೆ ಪೂರ್ಣ ಹಂತೋಗು ಬೈದಿಂಡು. ಖಾಲಿ ಒಂಜಿ ನಾಲೈದು ದಿನೊಟ್ಟು ಸಂಪೂರ್ಣ ಕೆಲಸ ಕಾರ್ಯಗಳು ಮುಗ್ಯುಂಡು. ಬೊಕ್ಕ ಸ್ವಚ್ಛತಾ ಕಾರ್ಯ ಮಲ್ತದು ಬರ್ಪಿನ ಪದ್ನೋರ್ಮ ತಾರೀಕು ಹಿಡ್ದು ಇರುವತ್ತೆರಡು ತಾರೀಕು ಮುಟ್ಟ ಒಂಜಿ ಪೊರ್ಲಗಂಟದ ಬ್ರಹ್ಮಕಲಶೋತ್ಸವ ನಡಪರೆಂಡು. ಈ ಎಂಕಲ್ನ ಒಂಜಿ ಕೆಲಸ ಕಾರ್ಯೋಡು ಎಂಕ್ಲೆಗ್ ಊರ್ದ ಸುತ್ತಮುತ್ತದ ಪಾಲಾಡ್ಕ, ಕಡಂದಲೆ, KANTHAVARA, ಅಂಚೆನೆ ಬೋಳದಕುಲು ಪೂರ ಮೂಲ ಬತ್ತದ ಶ್ರಮದಾನ ಪಂಡದು ಎಡ್ಡೆ ರೀತಿಡು ಇತ್ತದ ದುಮ್ಮುದ ಪೊರ್ತು ಮಾತೆರೆಗ್ಲ ಗೊತ್ತುಂಡು. ಅಂಡ ಬಯ್ಯದ ಒಂಜಿ ಐನ್ ಐನರೆ ಗಂಟೆ ಹಿಡ್ದು ಬೊಕ್ಕ ಸಾಧಾರಣ ಒಂಜಿ ಒರ್ಂಬ ಪತ್ತು ಗಂಟೆ ಮುಟ್ಟಲ್ಲ ಮೂಲು ಜನಕುಲು ಸೇರ್ದು ದೇವೆರ್ನ ಒಲ್ಪ ಅಲ್ಪ ವಾವ ಕೆಲಸ ಆವಡು ಅವೇನು ಪೊರ್ಲ ಗಂಟೆಡು ಮಲ್ತೊಂದುಲ್ಲೇರು. ಅಂಚ ನನಲ ಬ್ರಹ್ಮಕಲಶ ಮುಟ್ಟಲ ಮಾತೆರ್ಲ ಕೈ ಜೋಡಿಸಾದು ಈ ಒಂಜಿ ಉನ್ನೇನು ಪೊರ್ಲ ಗಂಟೆಡು ಮಲ್ಪೊಂದುಲ್ಲೇರು. ಅಂಚೆನೆ ಈ ಕೆಲಸ ಕಾರ್ಯದ ಇಡೆಟ್ಟೆ ಎಂಕುಲು ದೇವೆರ್ನ ಸುರುಟು ದಾರು ಮುಹೂರ್ತ ಅಂಚೆನೆ ಶಿಲಾಮುಹೂರ್ತ ಪಂಡದು ಬಾರಿ ಪೊರ್ಲಗಂಟೆಡು ಕಾಂತೇಶ್ ಎಂಕಲ್ನ ಕಾಂತೇಶ್ವರ ದೇವರ್ನ ಅಲ್ತಡ್ದು ಒಂಜಿ ಮೆರವಣಿಗೆ ಮುಖಾಂತರ ಬಾರಿ ಗೌಜಿಡು ಈಡೆಗ್ ಬೈದ ಬತ್ತದ ಮುಲ್ತ ಪೊರ್ಲಗಂಟೆಡ್ ಕೆಲಸ ಕಾರ್ಯ ಹೊಂದಿತ್ತಂಡು. ಐದು ನಿಧಿ ಕುಂಭ ಕಾರ್ಯಕ್ರಮ ನೆಕ್ಕಲ ನಮ್ಮ ಕೈತಲ್ದ ಕೇಮಾರದ ಶ್ರೀ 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 ಈಶ ಈಶ ವಿಠಲದಾಸ ಸ್ವಾಮೀಜಿ ಎಲ್ಲ ಬತ್ತದ ಮೂಲು ಎಂಕಲ್ನೊಟ್ಟಿಗೆ ಸೇರಿದು ಐಕ ಆಶೀರ್ವಚನ ಮಲ್ದೇರು. ಅಂಚೆನೆ ಪೂರ ಒಂಜಿ ಎಡೆಡ್ಡ ಕೆಲಸ ಕಾರ್ಯ ಪ್ರತಿ ಒಂಜಿ ದೇವರನ ಒಲ್ಪ ವಾ ಕೆಲಸ ಮಲ್ಪರೆ ಉಂಡು ಐಕ್ ಎಂಕುಲು ವಿಧಿವತ್ತಾದ ನಮ್ಮ ಧಾರ್ಮಿಕ ಎಂಕಲ್ನ ಶ್ರೀ ಕಾಂತೇಶ್ವರ ದೇವರನ್ನ ತರಕ ನೀರ್ಮಾಯ್ಪುನಾರು ಕೃಷ್ಣಮೂರ್ತಿ ಭಟ್ರು ಪಂಡ್ದು ಆರ್ನ ನೇತೃತ್ವಡು ಪೊರ್ಲಗಂಟೆಡು ಎಂಕುಲು ಒವೇ ಒಂಜಿ ಒಂದುದಂತೆ ಪೊರ್ಲ ರೀತಿಡ್ ಮಲ್ತೊಂದುಲ್ಲ. ನೆಕ್ ದೇವರ್ಲ ದೇವರ್ಲ ಎಂಕ್ಲೆಗ್ ಅನುಗ್ರಹ ಮಲ್ತೊಂದುಲ್ಲೇರು. ಅಂಚ ಪದ್ನೂರು ಮಗು ಎಂಕಲ್ನ ಒಂಜಿ ಹೊರೆ ಕಾಣಿಕೆದ ಒಂಜಿ ಪೊರ್ಲಗಂಟದ ಮೆರವಣಿಗೆಲ ಆಯರೆ ಉಂಡು. ಬೊಕ್ಕ ಪದ್ನೂರು ಮೂರ್ದು ಪತ್ತಿನ ಇರುವತ್ತೆರಡು ತಾರೀಕು ಮುಟ್ಟ ಬ್ರಹ್ಮಕಲಶೋತ್ಸವ. ಐದು ಬೊಕ್ಕ ಯಾನ್ ಎಕಡೆ ಪನ್ಲೆಕ್ಕನೆ ಎಂಕಲ್ನ ಪಗ್ಗುದ ಪೂಜೆ ವರ್ಷ ದೇವರಿಗೆ ವಿಶೇಷವಾಯಿನ ಪಗ್ಗುದ ಪೂಜೆ ಮನದಾನಿ ಇರುವತ್ತ ಮೂಜಿ ಅಂಚೆನೆ ಇರುವತ್ನಾಲ್ ನಾಲ್ಕು ನಡಪರಂಡು. ಈ ಒಂಜಿ ಪೂರ ಪುಣ್ಯ ಕೆಲಸಕ್ಕೂ ಮಾತೆರ್ಲ ಒಂಜಿ ಭಕ್ತರ್ನಕುಲು ಬತ್ತದು ಈ ದೇವರ್ನ ಒಂಜಿ ಪೊರ್ಲಗಂಟದ ಒಂಜಿ ಉಚ್ಚೆಯನ್ನು ತೂದು ದೇವರ್ನ ಅನುಗ್ರಹ ಪಡೆಯುವುದು ಪಂಡದು ಯಾನ್ ಬೊಕ್ಕ ಅಂಚೆನೆ ಸಾಕಾರ್ಲ ಕೊರಡು ಪನ್ಪುನ ಪಾತೆರ ಪನೊಂದು ಎನ್ನ ರಡ್ಡು ಪಾತೆರ ನೀಡೆಗುಂತ.